ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಚರ್ಮದ ಬಣ್ಣ, ಕೂದಲಿನ ಬಣ್ಣ ಹಾಗೂ ವಿನ್ಯಾಸ, ಮುಖದ ಆಕಾರದ ಆಧಾರದ ಮೇಲೆ ಜನರನ್ನ ವರ್ಗೀಕರಣ ಮಾಡೋದು, ಈ ದೈಹಿಕ ಗುಣಲಕ್ಷಣಗಳ ಆಧಾರದಲ್ಲಿ ಅವ್ರನ್ನ ವರ್ಗೀಕರಣ ಮಾಡೋದನ್ನು ಮನುಷ್ಯ ಐತಿಹಾಸಿಕವಾಗಿ ರೂಢಿ ಮಾಡಿಕೊಂಡಿದ್ದಾನೆ. ಈ ಜನಾಂಗೀಯ ವರ್ಗೀಕರಣವನ್ನು ವೈಜ್ಞಾನಿಕವಾಗಿ, ಬಯಾಲಜಿಕಲ್ ಆಗಿ ಅಧ್ಯಯನಗಳಿಗಾಗಿ ಬಳಕೆ ಮಾಡಿರೋದಕ್ಕಿಂತ ಸಾಮಾಜಿಕವಾಗಿ, ರಾಜಕೀಯವಾಗಿ ಬಳಕೆ ಮಾಡಿಕೊಂಡಿರುವುದೇ ದುರ್ದೈವಕ್ಕೆ ಜಾಸ್ತಿ ಇದೆ. ಈ ವರ್ಗೀಕರಣದಿಂದ ಇವರು ಶ್ರೇಷ್ಠ, ಇವರು ಕೀಳು ಅನ್ನೋ ಮನೋಭಾವವನ್ನು ಬೆಳೆಸ್ಕೊಂಡು ಜಗತ್ತಲ್ಲಿ ಹಲವು ಜನಾಂಗಗಳನ್ನು ತುಳಿತಕ್ಕೆ ಒಳಪಡಿಸಲಾಗಿದೆ. ಬನ್ನಿ, ಹಾಗಿದ್ರೆ ನಿಜವಾಗ್ಲೂ ಜನಾಂಗ ಅಥವಾ ರೇಸ್ ಅಂದ್ರೇನು, ರೇಸಿಸಮ್ ಅಂದ್ರೇನು, Caucasian, Mongoloid, Negroid ಮುಂತಾದ ಜನಾಂಗೀಯ ಗುಂಪುಗಳನ್ನು ಯಾವ ಆಧಾರದ ಮೇಲೆ ವರ್ಗೀಕರಣ ಮಾಡಲಾಗಿದೆ, ಎಲ್ಲರೂ ನೋಡೋಕೆ ಬೇರೆ ಬೇರೆ ಥರ ಯಾಕಿರ್ತಾರೆ, ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಭೂಮಿಯನ್ನು ನೋಡಿದಾಗ ಜನಕ್ಕೆ ಒಂದೊಂದು ಊರಲ್ಲಿ, ಒಂದೊಂದು ದೇಶದಲ್ಲಿ ಒಂದೊಂದು ಚರ್ಮದ ಬಣ್ಣವನ್ನು ಹೊಂದಿರೋ ಅಥವಾ ಮುಖದ ಗುಣಲಕ್ಷಣವನ್ನು ಹೊಂದಿರೋ ಜನ ಕಾಣೋಕ್ ಸಿಗ್ತಾರೆ. ಕೆಲವರ ಪ್ರಕಾರ ಇದರಲ್ಲಿ ಕೆಲವರು ಶ್ರೇಷ್ಠ, ಕೆಲವರು ಕೀಳು ಅನ್ನೋ ತುಚ್ಛ ಮೈಂಡ್ಸೆಟ್ಟನ್ನು ಕೆಲವರು ಹೊಂದಿದ್ರೆ, ಆ ರೀತಿ ಥಿಂಕ್ ಮಾಡೋ ಕೆಟ್ಟ ಮನಸ್ಥಿತಿಯನ್ನು ಕೆಲವರು ಹೊಂದಿದ್ರೆ, ಇನ್ನು ಕೆಲವರಿಗೆ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಭೂಮಿ. ಈ ಸೃಷ್ಟಿ ಬಣ್ಣ ಬಣ್ಣದ ಕಲರನ್ನು ಹಿಡ್ಕೊಂಡು ಬ್ರಷ್ ತಗೊಂಡು ಈ ಭೂಮಿಯನ್ನು ಒಂದು ದೊಡ್ಡ ಕ್ಯಾನ್ವಾಸ್ ರೀತಿ ಪರಿಗಣಿಸಿ ಎಷ್ಟು ಚೆನ್ನಾಗಿ ಈ ಸೃಷ್ಟಿ ಪೇಂಟಿಂಗ್ ಮಾಡಿದೆ, ಅಥವಾ ದೇವರನ್ನು ನಂಬೋರಿಗೆ ಈ ದೇವರು ಹೇಗೆ ಎಷ್ಟು ಚೆನ್ನಾಗಿ ಕಲರ್ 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 ಆಗಿ ಈ ಭೂಮಿಯನ್ನೇ ಒಂದು ಕ್ಯಾನ್ವಾಸ್ ಮಾಡಿಕೊಂಡು ಪೇಂಟಿಂಗ್ ಮಾಡಿದ್ದಾನೆ ಅಥವಾ ಮಾಡಿದ್ದಾರೆ ಅಂತ ಕೂಡ ಫೀಲ್ ಬರಬಹುದು. ಈ ಥರ ಎರಡೂ ರೀತಿ ಜನ ಇದ್ದಾರೆ. ಚರ್ಮದ ಬಣ್ಣದ ಆಧಾರದ ಮೇಲೆ ಮತ್ತು ಮುಖದ ಗುಣಲಕ್ಷಣದ ಆಧಾರದ ಮೇಲೆ ಈ ರೀತಿ ಜನರನ್ನ ಮೇಲು ಕೀಳುವಂತ ಯೋಚನೆ ಮಾಡೋ ಕೆಟ್ಟ ಮನಸ್ಥಿತಿಯ ಜನನೂ ಇದ್ದಾರೆ. ಎರಡನೇ ಥರ ಹೇಳಿದ್ವಲ್ಲ, ಆ ರೀತಿ ಯೋಚನೆ ಮಾಡೋ ಒಂದಷ್ಟು ಉತ್ತಮ ಜನರು ಕೂಡ ಈ ಭೂಮಿ ಮೇಲಿದ್ದಾರೆ. ಈಗ ನಾವು ಈ ವರದಿಯಲ್ಲಿ ಇದರ ಒಂದಷ್ಟು ಸೀಕ್ರೆಟ್ಸ್ ಅನ್ನ ನೋಡ್ತಾ ಹೋಗೋಣ. ಜನಾಂಗಗಳು ಹಾಗೂ ಅನುವಂಶೀಯತೆ. ಸ್ನೇಹಿತರೆ, ಆಗಲೇ ಹೇಳಿದ ಹಾಗೆ ಮನುಷ್ಯರನ್ನ ಅವರ ದೈಹಿಕ ಮತ್ತು ಸಾಮಾಜಿಕ ಗುಣಲಕ್ಷಣಗಳ ಮೇಲೆ ವರ್ಗೀಕರಣ ಮಾಡೋದನ್ನೇ ರೇಸ್ ಅಥವಾ ಜನಾಂಗ ಎನ್ನಲಾಗುತ್ತೆ. ಆದರೆ ಈ ಹಿಂದೆ ವಿವಿಧ ಜನಾಂಗಗಳಿಗೆ ವಿವಿಧ ಜೀನ್ಗಳಿರ್ತವೆ ಅಂತ ನಂಬಲಾಗಿತ್ತು. ವಿವಿಧ ಜಾತಿಯ ಏಪ್ಸ್ ಅಂದರೆ ಮಂಗಗಳು ವಿಕಸನ ಆಗಿ ವಿವಿಧ ಜನಾಂಗಗಳಾಗಿವೆ ಅನ್ನೋ ಪಾಲಿಜೀನಿಸ್ಟ್ ಥಿಯರಿ ಇತ್ತು. ಬಹಳಷ್ಟು ಯುರೋಪಿಯನ್ ವಿಜ್ಞಾನಿಗಳು ಇದನ್ನು ಪ್ರತಿಪಾದಿಸಿದ್ರು. ಆದರೆ ಡಾರ್ವಿನ್ ವಿಕಸನ ಸಿದ್ಧಾಂತ ಹಾಗೂ ಇತರ ವೈಜ್ಞಾನಿಕ ಸಂಶೋಧನೆಗಳು ಇದನ್ನು ಸುಳ್ಳು ಮಾಡಿವೆ. ಸ್ನೇಹಿತರೆ, ಎರಡು ಜನಾಂಗದ ವ್ಯಕ್ತಿಗಳ ಜೀನನ್ನು ಅನಲೈಸ್ ಮಾಡಿದ್ರೆ ಅವರಿಬ್ಬರ ಜೆನೆಟಿಕ್ ಕೋಡ್ 99.6%ನಿಂದ 99.9%ವರೆಗೂ ಸೇಮ್ ಇರುತ್ತೆ. ಭೂಮಿ ಮೇಲಿರೋ ಎಲ್ಲ ಮನುಷ್ಯರ ಜೆನೆಟಿಕ್ ಕೋಡ್ ಇಷ್ಟೇ ಸಿಮಿಲಾರಿಟಿಯನ್ನು ಹೊಂದಿರುತ್ತೆ. ಹಾಗಾಗಿ ಇಲ್ಲಿ ವಿಭಿನ್ನ ಜೀನ್ಗಳ ಪ್ರಶ್ನೆ ಬರೋದಿಲ್ಲ. ಜೀನ್ಸ್ ಆಧಾರದ ಇಂಟರ್ಪ್ರಿಟೇಷನ್ನಲ್ಲಿ ನಿಖರತೆ ಇಲ್ಲ. ಹಾಗಾಗಿ ಜನಾಂಗೀಯ ಗುಂಪುಗಳ ಬಗ್ಗೆ ತಿಳ್ಕೊಳ್ಳೋಕೆ ಒಂದಷ್ಟು ಸಾಂಸ್ಕೃತಿಕ ಹಾಗೂ ಐತಿಹಾಸಿಕ ಕಾರಣಗಳಿವೆ ಅಷ್ಟೇ. ಜೊತೆಗೆ ಪ್ರಪಂಚದ ವಿವಿಧ ಭಾಗಗಳಲ್ಲಿ ಅಲ್ಲಿನ ವಾತಾವರಣಕ್ಕೆ ತಕ್ಕ ಹಾಗೆ ಅಲ್ಲಿನ ಜನರ ದೇಹಗಳು ವಿಕಸನ ಆಗಿವೆ. ಇದೊಂದು ಎವಲ್ಯೂಷನರಿ ಪ್ರೋಸೆಸ್ ಅಷ್ಟೇ. ಅಲ್ಲದೆ ಇದೇನು ಸಾವಿರಾರು ವರ್ಷಗಳ ಕಾನ್ಸೆಪ್ಟ್ ಅಲ್ಲ. 17ನೇ ಶತಮಾನದಲ್ಲಿ ಫ್ರಾನ್ಸ್ನ ಫ್ರಾಂಕೈಸ್ ಬರ್ನಿಯರ್ ಮನುಷ್ಯರನ್ನ ಬಣ್ಣದ ಆಧಾರದ ಮೇಲೆ ವರ್ಗೀಕರಣ ಮಾಡೋ ಕಾನ್ಸೆಪ್ಟ್ ಹುಟ್ಟುಹಾಕಿದ ಅಂತ ಹೇಳಲಾಗುತ್ತೆ. ಅದೇ ಟೈಮ್ನಲ್ಲಿ ಯುರೋಪ್ನ ವಸಾಹತುಶಾಹಿ ವ್ಯಕ್ತಿಗಳು, ಶಕ್ತಿಗಳು ಪೂರ್ವ ಆಫ್ರಿಕಾದ ಒಂದಷ್ಟು ಪ್ರದೇಶವನ್ನ ನಿಗ್ರೋ ಲ್ಯಾಂಡ್ ಅಂತ ಗುರುತಿಸಿದ್ರು. ಹಾಗಾಗಿ ನಾವು ಮೊದಲು ಈ ನೀಗ್ರಾಯ್ಡ್ ಜನರ ಬಗ್ಗೆ ನೋಡೋಣ. ನೀಗ್ರಾಯ್ಡ್ ಜನಾಂಗೀಯ ಗುಂಪು ಇದು ಯುರೋಪಿಯನ್ನರು ಕಪ್ಪು ಚರ್ಮ ಇರೋರಿಗೆ ಕೊಟ್ಟಿರೋ ಪದ. ಸ್ಪ್ಯಾನಿಷ್, ಪೋರ್ಚುಗೀಸ್ ಹಾಗೂ ಗ್ರೀಕ್ ಭಾಷೆಗಳಲ್ಲಿ ಈ ಪದಕ್ಕೆ ಕಪ್ಪು ಅನ್ನೋ ಅರ್ಥ ಇದೆ. ಮುಖ್ಯವಾಗಿ ಆಫ್ರಿಕಾಗೆ ಸೇರೋ ಜನರು, ಅದರಲ್ಲೂ ಸಹರಾ ಮರುಭೂಮಿ ಸುತ್ತಲ ಪ್ರದೇಶಗಳ ಜನರನ್ನ ಈ ಪದದಿಂದ ಗುರುತಿಸಲಾಗುತ್ತೆ. ಚರ್ಮದಲ್ಲಿನ ಹೆಚ್ಚಿನ ಮೆಲನಿನ್ ಅಂಶದಿಂದಾಗಿ ಇವರ ಸ್ಕಿನ್ ಟೋನ್ ಕಪ್ಪಾಗಿರುತ್ತೆ. ಸುರುಳಿಯಾದ ಕೂದಲು, ಅಗಲವಾದ ಮೂಗು ಮತ್ತು ಹಿರಿದಾದ ತುಟಿಗಳು ಈ ಗುಂಪಿನ ಜನರ ಗುಣಲಕ್ಷಣ. ಶತಮಾನಗಳಿಂದ ಈ ಜನರು ಯುರೋಪಿಯನ್ನರಿಂದ ಗುಲಾಮಗಿರಿಗೆ ಒಳಗಾಗಿದ್ರು. ಈ ಜನರನ್ನ ಉತ್ತರ, ದಕ್ಷಿಣ ಅಮೆರಿಕ ಹಾಗೂ ಯುರೋಪ್ಗಳಿಗೆ ಗುಲಾಮಗಿರಿಗಾಗಿ ವ್ಯಾಪಾರ ಕೂಡ ಮಾಡಲಾಗ್ತಾ ಇತ್ತು. ಐತಿಹಾಸಿಕವಾಗಿ ಇದನ್ನ ಅಟ್ಲಾಂಟಿಕ್ ಸ್ಲೇವ್ ಟ್ರೇಡ್ ಅಂತಾನೆ ಕರೆಯಲಾಗುತ್ತೆ. ಭಾರಿ ಪ್ರಮಾಣದಲ್ಲಿ ಆಗ ಈ ವ್ಯಾಪಾರಗಳು ನಡೀತಾ ಇದ್ದರಿಂದಲೇ ಈಗಲೂ ಅಮೆರಿಕನ್, ಕೆರಿಬಿಯನ್ ದೇಶಗಳಲ್ಲಿ ಆಫ್ರಿಕಾ ಮೂಲದ ದೊಡ್ಡ ಡಯಾಸ್ಪೋರಾ ಇದೆ. ಆದರೆ ಈ ಆಫ್ರಿಕನ್ ಮೂಲದ ಜನರ ದೊಡ್ಡ ಗುಂಪು ಆ ಭಾಗದಲ್ಲಿದೆ. ಅಮೆರಿಕದಲ್ಲಿ ಇವ್ರನ್ನ ಆಫ್ರಿಕನ್ ಅಮೆರಿಕನ್ನರು ಅಂತಲೇ ಕರೆಯಲಾಗುತ್ತೆ. ಇನ್ನು ಜಗತ್ತಿನ ಹಲವು ಪ್ರದೇಶಗಳಲ್ಲಿ ಈ ಜನರನ್ನ ಎನ್ ವರ್ಡ್, ಆ ವರ್ಡ್ ಬಳಸಿ ಕರೆಯೋ ಹಾಗಿಲ್ಲ. ಇನ್ನು ಏಷ್ಯಾ ಹಾಗೂ ಆಗ್ನೇಯ ಏಷ್ಯಾದಲ್ಲೂ ಕೂಡ ಕೆಲ ಕಡೆ ಈ ಜನಾಂಗಕ್ಕೆ ಸೇರಿದಂತ ಮನುಷ್ಯರು ಕಂಡುಬರ್ತಾರೆ. ಇವ್ರನ್ನ ನೆಗ್ರಿಟೋಸ್ ಅಂತ ಕರೆಯಲಾಗುತ್ತೆ. ಆಫ್ರಿಕನ್ ಜನರ ತಲೆಬುರುಡೆ ಬಗ್ಗೆ ಹೇಳೋದಾದ್ರೆ ಮುಂದಿನಿಂದ ಹಿಂದಕ್ಕೆ, ಅಂದ್ರೆ ಮೂಗಿನಿಂದ ತಲೆಯ ಹಿಂದಿನ ಭಾಗದವರೆಗೆ ಹೆಚ್ಚು ಉದ್ದ ಇರುತ್ತೆ. ಹಣೆಯಿಂದ ಕೆನ್ನೆವರೆಗೆ ಸ್ಲೋಪ್ ಇರುತ್ತೆ. ಇದೇ ಕಾರಣಕ್ಕೆ ಆಫ್ರಿಕನ್ನರ ಜಾಲೈನ್ ಅಥವಾ ಹಲ್ಲುಗಳು ಮುಂದೆ ಚಾಚಿರುತ್ತೆ. ದೊಡ್ಡ ಹಲ್ಲುಗಳು, ಅವುಗಳ ಮಧ್ಯೆ ಹೆಚ್ಚಿನ ಅಂತರ ಕೂಡ ಕಂಡುಬರುತ್ತೆ ಹೆಚ್ಚಿನ ಟೈಮ್ನಲ್ಲಿ. ಕಣ್ಣುಗಳ ನಡುವಿನ ನಾಸಲ್ ಬ್ರಿಡ್ಜ್ ಮುಂದೆ ಚಾಚಿಕೊಂಡು ಕಣ್ಣುಗಳ ಅಂತರ ಕೂಡ ಜಾಸ್ತಿ ಇರುತ್ತೆ. Caucasian ಜನಾಂಗ. ಸ್ನೇಹಿತರೆ, ಈ Caucasian ಜನಾಂಗದವರೇ ವೈಟ್ ಚರ್ಮ ಹೊಂದಿರೋ ಜನ. ಬೆಳ್ಳಗೆ ಹಾಲಿನಂತೆ ಇದೀವಿ, ನಾವೇ ಶ್ರೇಷ್ಠ ಅಂತ ಅಂದುಕೊಂಡು ಆ ವೈಟ್ ಸುಪ್ರಿಮಸಿಯ ಮೈಂಡ್ಸೆಟ್ಟನ್ನು ಜಗತ್ತಿನಾದ್ಯಂತ ತುಂಬಿದವರು ಈ ಯುರೋಪಿಯನ್ನರು. ಈ ಜನಾಂಗಕ್ಕೆ ಸೇರ್ತಾರೆ.
ಉತ್ತರ ಅಮೆರಿಕ, ಮಿಡಲ್ ಈಸ್ಟ್, ಮಧ್ಯ ಹಾಗೂ ದಕ್ಷಿಣ ಏಷ್ಯಾಗಳ ಕೆಲ ಭಾಗಗಳು ಹಾಗೂ ಆಸ್ಟ್ರೇಲಿಯಾದಲ್ಲಿ Caucasian ಜನರಿದ್ದಾರೆ. ಸ್ನೇಹಿತರೆ, ಇವರ ತಲೆ ಕೂದಲು ಹಲವಾರು ಬಣ್ಣಗಳಲ್ಲಿರಬಹುದು, ಒಂದೇ ಬಣ್ಣ ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಕಣ್ಣಿನ ಬಣ್ಣಗಳಲ್ಲೂ ಕೂಡ ಕಪ್ಪು, ನೀಲಿ, ಕಂದು ಹೀಗೆ ಡೈವರ್ಸಿಟಿ ಇದೆ. ಕೂದಲು ನೇರವಾಗಿ, ಕೆಲವರಿಗೆ ಅಲೆ ಅಲೆಯಾಗಿರುತ್ತೆ. ಏಷ್ಯಾ ಹಾಗೂ ಯುರೋಪ್ ನಡುವೆ ಬರೋ ಕಾಕಸಸ್ ಪರ್ವತ ಶ್ರೇಣಿಗಳ ಸುತ್ತ ಈ ಜನರು ಮೊದಲು ಸೃಷ್ಟಿಯಾಗಿದ್ದು ಅನ್ನೋ ಪ್ರೂವ್ ಆಗದ ಥಿಯರಿ ಇದೆ. ಹಾಗಾಗಿ ಆ ಹೆಸರು ಅವ್ರಿಗೆ ಬಂದಿದೆ, Caucasian ಅಂತ. 17ನೇ ಶತಮಾನದ ಯುರೋಪಿಯನ್ ಸ್ಕಾಲರ್ಗಳು ಮನುಷ್ಯರ ಉಗಮ ಆಗಿದ್ದೇ ಈ ಪರ್ವತಗಳ ಸುತ್ತಮುತ್ತ ಅಂತ ನಂಬಿಕೊಂಡಿದ್ರು. ಬ್ಯಾಬಿಲೋನಿಯನ್ ಕಾಲದ ಪುರಾಣಗಳಲ್ಲಿ Caucasian ಪರ್ವತಗಳಲ್ಲಿ ನೋಹನ ಹಡಗು ಲ್ಯಾಂಡ್ ಆಗಿತ್ತು ಅಂತ ನಂಬಲಾಗಿದೆ. ಯುರೋಪಿಯನ್ನರ ತಲೆಬುರುಡೆ ಉದ್ದವಾಗಿ ಕಿರಿದಾಗಿರುತ್ತೆ, ಉದ್ದನೆಯ ಗಲ್ಲ ಇರುತ್ತೆ, ಒತ್ತೊತ್ತಾದ ಸಣ್ಣ ಹಲ್ಲುಗಳಿರ್ತವೆ. ಆರ್ಯನ್ನರು ಇದೇ ಗುಂಪಿಗೆ ಸೇರ್ತಾರೆ ಅಂತ ನಂಬಲಾಗಿದೆ. Mongoloid ಜನಾಂಗ ಸದ್ಯ ಜಗತ್ತಿನ ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರೋ ಜನಾಂಗ. ಹೆಸರೇ ಹೇಳುವಂತೆ ಮಂಗೋಲಿಯಾದ ಸುತ್ತಮುತ್ತ ಅಂದ್ರೆ ಪೂರ್ವ ಏಷ್ಯಾದ ಚೈನಾ, ಕೊರಿಯನ್ ಪೆನಿನ್ಸುಲಾ, ಜಪಾನ್, ಹಾಗೆ ಆಗ್ನೇಯ ಏಷ್ಯಾ ಅಂದ್ರೆ ಆಸಿಯಾನ್ ರಾಷ್ಟ್ರಗಳು, ಆರ್ಕ್ಟಿಕ್ ಅಂದ್ರೆ ರಷ್ಯಾ ಹಾಗೂ ಉತ್ತರ ಧ್ರುವಕ್ಕೆ ಸಮೀಪ ಇರೋ ದೇಶಗಳು, ಅಮೆರಿಕ, ಮಧ್ಯ ಏಷ್ಯಾಗಳಲ್ಲೂ ಈ ಜನಾಂಗಕ್ಕೆ ಸೇರುವಂತ ಜನ ಇದ್ದಾರೆ. ಏಷ್ಯಾದಲ್ಲೇ ಅತಿ ಹೆಚ್ಚು ಮಂಗೋಲಾಯ್ಡ್ಸ್ ಇದ್ದಾರೆ. ಹಾಗಾಗಿ ಇವ್ರನ್ನ ಏಷ್ಯಾಟಿಕ್, ಓರಿಯೆಂಟಲ್ ಜನಾಂಗ ಅಂತಲೂ ಕರೀತಾರೆ. ಉತ್ತರ ಏಷ್ಯನ್ನರು, ದಕ್ಷಿಣ ಏಷ್ಯನ್ನರು ಹಾಗೂ ನೇಟಿವ್ ಅಮೆರಿಕನ್ನರು ಅಂತ ಈ ಜನಾಂಗದ ಜನರನ್ನ ಡಿವೈಡ್ ಮಾಡಲಾಗಿದೆ. ಇವರಿಗೆ ಸ್ವಲ್ಪ ಹಳದಿ, ಕಂದು ಬಣ್ಣದ ಸ್ಕಿನ್ ಟೋನ್ ಇರುತ್ತೆ, ನೇರವಾಗಿ ಕಪ್ಪು ಕೂದಲಿರುತ್ತೆ, ಕಣ್ಣುಗಳ ಮೇಲೆ ಕೆಳಗೆ ಹೆಚ್ಚಿನ ಚರ್ಮ ಇರುತ್ತೆ. ಇದನ್ನ ಎಪಿಕ್ಯಾಂಥಿಕ್ ಫೋಲ್ಡ್ಸ್ ಅಂತಾರೆ. ಕಡಿಮೆ ತಾಪಮಾನದಿಂದ ಕಣ್ಣುಗಳಿಗೆ ರಕ್ಷಣೆ ಕೊಡೋಕೆ ಈ ರೀತಿ ಚರ್ಮ ಇವ್ರದ್ದು ಡೆವಲಪ್ ಆಗಿದೆ. ಇನ್ನು ಏಷ್ಯನ್ಸ್ ತಲೆಬುರುಡೆ ಸ್ವಲ್ಪ ಅಗಲ ಇದ್ದು ಗುಂಡಾಗಿರುತ್ತೆ. Australoid ಜನಾಂಗ ಹೆಸರೇ ಹೇಳುವಂತೆ ನೇಟಿವ್ ಆಸ್ಟ್ರೇಲಿಯನ್ಸ್ ಅಥವಾ ಅಲ್ಲಿನ ಸ್ಥಳೀಯರು. ನ್ಯೂಗಿನಿಯಾ ಹಾಗೂ ದಕ್ಷಿಣ ಏಷ್ಯಾದ ಕೆಲ ಭಾಗಗಳಲ್ಲಿ Australoid ಜನಾಂಗದ ಜನರಿದ್ದಾರೆ. ಓಷ್ಯಾನಿಯಾ, ಪ್ಯಾಸಿಫಿಕ್ನಲ್ಲಿ ಬರೋ ಮ್ಯಾಲನೇಷ್ಯಾದಲ್ಲಿ, ಫಿಜಿ, ಸೊಲೊಮನ್ ದ್ವೀಪಗಳು, ವಂಟಾವು ಮುಂತಾದ ದೇಶಗಳಲ್ಲಿ ಈ ಜನಾಂಗದ ಜನ ಕಂಡು ಬರ್ತಾರೆ. ಇದೇ ಕಾರಣಕ್ಕೆ ಇವ್ರನ್ನ ಆಸ್ಟ್ರಲಾಸಿಯನ್ಸ್ ಅಂತಲೂ ಕರೆಯಲಾಗುತ್ತೆ. ಇವರಿಗೆ ಡಾರ್ಕ್ ಬ್ರೌನ್ ಅಥವಾ ಕಡುಗಂದು ಹಾಗೂ ಕಪ್ಪು ಮೈಬಣ್ಣ ಇರೋ ಸಾಧ್ಯತೆ ಇರುತ್ತೆ. ಅಲೆ ಅಲೆಯಾದ ಹಾಗೂ ಕರ್ಲಿ ಅಂದ್ರೆ ಗುಂಗುರು ಕೂದಲಿರುತ್ತೆ. ಅಗಲವಾದ ಮೂಗು ಹಾಗೂ ಸ್ವಲ್ಪ ಜಾಸ್ತಿ ಅಂತರ ಇರೋ ಕಣ್ಣುಗಳಿರುತ್ತೆ. ಆಸ್ಟ್ರೇಲಿಯಾ ಹಾಗೂ ನ್ಯೂ ಗಿನಿಯಾಗಳಲ್ಲೇ ಹೆಚ್ಚಿನ Australoid ಜನರಿದ್ದಾರೆ. ದಕ್ಷಿಣ ಭಾರತದ ಸ್ಥಳೀಯರನ್ನ ಆಸ್ಟ್ರಲೋ ಮೆಲನೇಸಿಯನ್ ಅಂತ ಗುರುತಿಸಲಾಗುತ್ತೆ. ಆದರೆ ಇದು ಕಾಂಟ್ರವರ್ಷಿಯಲ್. ಈ ವಿಚಾರವಾಗಿ ವಾದ ವಿವಾದಗಳು ನಡೀತಾನೆ ಇರುತ್ತೆ. ಅಮೆರಿಂಡಿಯನ್ ಜನಾಂಗ. ಅಮೆರಿಂಡಿಯನ್ ಅಂದ್ರೆ ಅಮೆರಿಕನ್ ಇಂಡಿಯನ್ಸ್ ಅಲ್ಲ, ಇಂಡಿಜೀನಿಯಸ್ ಅಮೆರಿಕನ್ಸ್ ಅಂತ. ಹೆಸರೇ ಹೇಳುವಂತೆ ಉತ್ತರ, ಮಧ್ಯ ಹಾಗೂ ದಕ್ಷಿಣ ಅಮೆರಿಕಗಳ ಜನರು ಅಮೆರಿಂಡಿಯನ್ ಜನಾಂಗಕ್ಕೆ ಸೇರ್ತಾರೆ. ಅಂದರೆ ಅಮೆರಿಕನ್ ಖಂಡಗಳಲ್ಲಿ ಯುರೋಪಿಯನ್ನರ ಆಗಮನಕ್ಕೆ ಮುಂಚೆ ಇದ್ದಂಥ ಜನಾಂಗ. ಈ ಪ್ರದೇಶದ ಭೌಗೋಳಿಕ ವ್ಯಾಪ್ತಿ ಬಹಳಷ್ಟಿರೋದ್ರಿಂದ, ಉತ್ತರದಿಂದ ದಕ್ಷಿಣದವರೆಗೂ ಇರೋದ್ರಿಂದ ಈ ಜನರ ದೈಹಿಕ ವಿನ್ಯಾಸದಲ್ಲೂ ಡೈವರ್ಸಿಟಿ ಇದೆ. ಆದರೆ ತಿಳಿಗಂದು ಬಣ್ಣ, ಕೆಂಪು ಕಂದು ಮೈಬಣ್ಣ, ನೇರವಾದ ಕಪ್ಪು ಕೂದಲು ಹಾಗೂ ಹಿರಿದಾದ ಕೆನ್ನೆಯ ಮೂಳೆಗಳು ಇವರಲ್ಲಿರೋ ಕಾಮನ್ ಫೀಚರ್ಸ್. ಹೆಚ್ಚಿನ Amerindians America, Mexico, Peru, Chile, Colombia, Bolivia ಮುಂತಾದ ದೇಶಗಳಲ್ಲಿ ಕಂಡುಬರ್ತಾರೆ. ನೇಟಿವ್ ಅಮೆರಿಕನರಲ್ಲೂ ಭಾರತದ ಹಾಗೆ ಡೈವರ್ಸಿಟಿ ಇದೆ. 1000ಕ್ಕೂ ಅಧಿಕ ನೇಟಿವ್ ಭಾಷೆಗಳಿವೆ. Australoid ಹಾಗೂ ಅಮೆರಿಂಡಿಯನ್ ಜನಾಂಗದ ತಲೆಬುರುಡೆಗಳು Caucasian ಜನರ ಬುರುಡೆಗಳನ್ನು ಹೋಲ್ತವೆ. ಜನಾಂಗೀಯ ತಾರತಮ್ಯ. ಸ್ನೇಹಿತರೆ, ಚರ್ಮದ ಬಣ್ಣದ ಹೆಸರಲ್ಲಿ ತಾರತಮ್ಯ ಮಾಡೋದು, ಪೂರ್ವಗ್ರಹ ಪೀಡಿತರಾಗೋದನ್ನು ರೇಸಿಸಮ್ ಅಥವಾ ಜನಾಂಗೀಯ ತಾರತಮ್ಯ ಎನ್ನಲಾಗುತ್ತೆ. ಜನರು ತಮ್ಮ ಸಾಮಾಜಿಕ ಕ್ರಮಗಳು, ಆಚರಣೆಗಳು, ರಾಜಕೀಯ ವ್ಯವಸ್ಥೆಗಳಿಂದ ಈ ಜನಾಂಗೀಯ ತಾರತಮ್ಯಗಳನ್ನು ಮಾಡ್ತಾರೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ಜನಾಂಗೀಯ ಸಮಾನತೆಯನ್ನು ಉಲ್ಲಂಘನೆ ಮಾಡೋದೇ ರೇಸಿಸಮ್. ಪ್ರಾಣಿಗಳ ಜೀನ್ಸೆ ಮನುಷ್ಯನೊಂದಿಗೆ ಹೋಲಿಕೆಯಾಗುವಾಗ ಮನುಷ್ಯ ಮಾತ್ರ ಜನಾಂಗಗಳ ಮಧ್ಯೆ ಮನುಷ್ಯರಲ್ಲೇನೆ ಅವರ ಮುಖ ಹೇಗೆ ಕಾಣುತ್ತೆ, ಚರ್ಮದ ಬಣ್ಣ ಹೇಗಿದೆ ಅನ್ನೋ ಆಧಾರದ ಮೇಲೆ ಗೆರೆಗಳನ್ನು ಹಾಕೊಂಡು ಅನಿಷ್ಟವನ್ನು ಆಚರಿಸ್ತಾ ಇದ್ದಾನೆ. ಆಗಲೇ ಹೇಳಿದ ಹಾಗೆ ಈ ವರ್ಗೀಕರಣದಿಂದ ಉಪಯೋಗ ಇರೋದು ವೈಜ್ಞಾನಿಕ ಸಂಶೋಧನೆಗೆ ಮಾತ್ರ. ಅಲ್ಲಿಗೆ ಮಾತ್ರ ಇದು ಸೀಮಿತವಾಗಿರಬೇಕು. ರಾಜಕೀಯವಾಗಿ, ಸಾಮಾಜಿಕವಾಗಿ ಮೇಲು ಕೀಳು ಅಂತ ಕನ್ಸಿಡರ್ ಮಾಡೋಕೆ ಇದು ಯಾವತ್ತೂ ಕೂಡ ಮಾನದಂಡ ಆಗಲೇಬಾರ್ದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ಕಾರ.